ನೀವು ಇಡೀ ದಿನ ಕುಳಿತುಕೊಂಡೇ ಮಾಡಬೇಕಾದ ಕೆಲಸದಲ್ಲಿದ್ದೀರಾ ಅಥವಾ ಹೆಚ್ಚಿನ ಓಡಾಟ ಇಲ್ಲದೆ ಸೋಮಾರಿಯಂತೆ ಒಂದೇ ಕಡೆ ಕೂತಿರ್ತೀರಾ? ಹಾಗಿದ್ರೆ ಎಚ್ಚರ, ನರಕಯಾತನೆ ನೀಡುವ ಈ ಬಗೆಯ ಬೆನ್ನು ನೋವು ಬರಬಹುದು, ಹುಷಾರ್. ಇಡೀ ದಿನ ಕೂತುಕೊಂಡೇ ಮಾಡುವ ಕೆಲಸದಲ್ಲಿದ್ದೀರಾ? ಹದಿನೈದು ನಿಮಿಷವಾದ್ರೂ ಮೇಲೇಳದೆ ಒಂದೇ ಜಾಗದಲ್ಲಿ ಕೂತಿರ್ತೀರಾ? ನರಕಯಾತನೆ ನೀಡುವ ಈ ಬಗೆಯ ಬೆನ್ನು ನೋವು ಬಂದಿತ್ತು ಜೋಕೆ. ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರು ಒಂದೇ ಕಡೆ ಕುಳಿತುಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕ ಕೈಯಲ್ಲಿ ಫೋನ್ ಹಿಡಿದುಕೊಂಡು ಕುಳಿತುಕೊಂಡ್ರೆ ಮುಗೀತು, ಸಮಯ ಹೋಗುವುದೇ ಗೊತ್ತಾಗುವುದಿಲ್ಲ. ಆದ್ರೆ ಹೀಗೆ ಒಂದೇ ಕಡೆ ಕೂತಲ್ಲೇ ಕೂತು ಕೆಲಸ ಮಾಡೋದಾಗ್ಲಿ ಫೋನ್ ನೋಡೋದಾಗ್ಲಿ ಮಾಡ್ತಾ ಇದ್ರೆ ಏನೆಲ್ಲ ಆಗತ್ತೆ ಅಂತ ಈ ಸ್ಟೋರಿ ಮೂಲಕ ತಿಳಿದುಕೊಳ್ಳಿ. ಹೌದು, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮಂದಿ ಯುವಕರು ಹಲವು ರೀತಿಯ ಚಿಕಿತ್ಸೆಗಳ ಮೊರೆ ಹೋಗ್ತಿದ್ದಾರೆ. ಅದರಲ್ಲೂ ಬೆನ್ನು ನೋವು ಮತ್ತು ಮೂಳೆ ನೋವಿನ ಸಮಸ್ಯೆಯಿಂದಾಗಿ ವೈದ್ಯರ ಬಳಿ ಹೋಗಿ ತಮಗೆ ಆಗ್ತಾ ಇರೋ ಕಷ್ಟದ ಬಗ್ಗೆ ನೋವನ್ನ ತೋಡಿಕೊಳ್ತಿದ್ದಾರೆ. ಯಾವುದೇ ವಯೋಮಿತಿ ಇಲ್ಲದೆ ಬೆನ್ನು ನೋವು ಬಹುತೇಕರನ್ನ ಕಾಡ್ತಿದೆ. ಹಾಗಾದ್ರೆ ಇದರ ನಿವಾರಣೆ ಹೇಗೆ ಸಾಧ್ಯ ಅನ್ನೋದನ್ನ ಕೆಲವು ಟಿಪ್ಸ್ ಮೂಲಕ ತಿಳಿಯೋಣ. ಸಾಮಾನ್ಯವಾಗಿ ಒಂದೇ ಕಡೆ ಕುಳಿತುಕೊಂಡು ಕೆಲಸ ಮಾಡೋದ್ರಿಂದ ಬೆನ್ನು ನೋವು ಕಾಣಿಸಿಕೊಳ್ಳುತ್ತೆ. ಮೊದಲು ನಿಧಾನಗತಿಯಲ್ಲಿ ಶುರುವಾದ ಈ ಬೆನ್ನು ನೋವು ದಿನ ಕಳೆದಂತೆ ಜಾಸ್ತಿಯಾಗುತ್ತಾ ಹೋಗುತ್ತೆ. ಒಂದೇ ಕಡೆ ಕುಳಿತುಕೊಳ್ಳಲು ಆಗೋದಿಲ್ಲ, ಜೊತೆಗೆ ಸ್ವಲ್ಪ ಬಗ್ಗಿ ಬಿಟ್ಟರೆ ಆ ನೋವು ಇನ್ನೂ ಜಾಸ್ತಿ ಆಗತ್ತೆ ಅನ್ನೋ ಅನುಭವಗಳು ಆಗತ್ತೆ. ಇಂತಹ ನೋವು ಸಾಮಾನ್ಯವಾಗಿ ಸಾಕಷ್ಟು ತೀವ್ರವಾಗಿರುತ್ತೆ. ಹಾಗೆಯೇ ಇದನ್ನ ಲಘುವಾಗಿ ತೆಗೆದುಕೊಳ್ಬಾರ್ದು. ಹೀಗೆ ಇದನ್ನ ಲಘುವಾಗಿ ಪರಿಗಣಿಸಿದ್ರೆ ಇದು ಹೃದಯಾಘಾತ, ಪಾರ್ಶ್ವವಾಯು ರೋಗಕ್ಕೂ ಕಾರಣವಾಗಿ ಬಿಡುತ್ತೆ. ಹೀಗಾಗಿ ಬೆನ್ನು ನೋವು, ಉಸಿರಾಟದ ತೊಂದರೆ, ಎದೆಯ ಒತ್ತಡ ಅಥವಾ ನೋವು ಕಂಡು ಬಂದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕು. ಅಂದಹಾಗೆ ಬೆನ್ನು ನೋವು ಬರೋದಕ್ಕೆ ಮುಖ್ಯ ಕಾರಣಗಳೇನು ಅಂತ ಕೇಳಿದ್ರೆ, ಮೊದಲು ಅತಿಯಾದ ಒತ್ತಡದಿಂದ ಈ ಬೆನ್ನು ನೋವು ಕಾಣಿಸಿಕೊಳ್ಳುತ್ತೆ. ಮೂಳೆಗಳಲ್ಲಿ ಶಕ್ತಿ ಕಡಿಮೆಯಾಗಿದ್ರೆ ಬೆನ್ನು ನೋವು ಬರುತ್ತೆ. ಹೀಗೆ ಬೆನ್ನು ನೋವು ಬಂದ್ರೆ ಮೊದಲು ಮಾಡಬೇಕಾದ ಕೆಲಸ ವಿಶ್ರಾಂತಿ. ಇಡೀ ದಿನ ಕೆಲಸ ಮಾಡ್ತಾ ಇದ್ರೆ ಅಂಥವರು ರೆಸ್ಟ್ ಮಾಡೋದು ತುಂಬಾನೇ ಮುಖ್ಯ ಅಂತಾರೆ ವೈದ್ಯರು. ಹೀಗೆ ನೋವು ಕಾಣಿಸಿಕೊಂಡಾಗ ಹೀಟ್ ಪ್ಯಾಕ್ ಅಥವಾ ಕೋಲ್ಡ್ ಪ್ಯಾಕ್ ಗಳನ್ನ ಇಟ್ಕೊಂಡು ನೋವನ್ನ ಕಡಿಮೆ ಮಾಡಿಕೊಳ್ಬಹುದು. ಇನ್ನು ಬೆನ್ನು ನೋವಿಗೆ ಬೇಕಾದ ಔಷಧಿಗಳನ್ನ ಪಡೆದುಕೊಂಡ್ರು ಏಳು ದಿನಕ್ಕಿಂತ ಹೆಚ್ಚು ಸಮಯದ ಕಾಲ ನೋವು ಇದ್ರೆ ತಡ ಮಾಡದೆ ವೈದ್ಯರನ್ನ ಸಂಪರ್ಕಿಸಬೇಕು. ಆಗಾಗ ಬೆನ್ನು ನೋವು ಬಂದು ಹೋಗೋದು ಮಾಡ್ತಾ ಇದ್ರೂ ಕೂಡ ವೈದ್ಯರನ್ನ ಸಂಪರ್ಕಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಲವತ್ತೈದು ನಿಮಿಷಕ್ಕಿಂತ ಹೆಚ್ಚು ಸಮಯದವರೆಗೂ ಒಂದೇ ಕಡೆ ಕುಳಿತುಕೊಳ್ಬಾರ್ದು. ಹದಿನೈದು ನಿಮಿಷಕ್ಕೊಮ್ಮೆ ನಡೆದಾಡುತ್ತಾ ಇರಬೇಕು. ಆಗಾಗ ನಿಮ್ಮ ದೇಹಕ್ಕೆ ವಿಶ್ರಾಂತಿ ನೀಡಬೇಕು. ಬಹಳ ಮುಖ್ಯವಾಗಿ ದೈಹಿಕವಾಗಿ ವ್ಯಾಯಾಮ ಮಾಡಬೇಕು. ಹಾಗೆಯೇ ಭಾರದ ವಸ್ತುವನ್ನು ಎತ್ತುವಾಗ ಜಾಗರೂಕರಾಗಿ ಇರೋದು ಕೂಡ ತುಂಬಾ ಮುಖ್ಯವಾಗುತ್ತೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.